ವಿನ್ನರ್ ಕಪ್ ಜೊತೆ ನಿಂತ್ಕೊಂಡು ಸೆಲ್ಫಿ ತೆಗೆದುಕೊಂಡ ಅಂತ ಪ್ರತಾಪ್ ಅಂತಲೇ ಹೇಳ್ಬೋದು. ಹೌದು, ಕೊನೆಯೂ ಕೂಡ ವಿನ್ನರ್ ಕಪ್ ಪಕ್ಕದಲ್ಲಿ ನಿಂತ್ಕೊಂಡು ಸೆಲ್ಫಿನ ತೆಗೆದುಕೊಂಡಿದ್ದಾನೆ. ಈ ಸಮಯದಲ್ಲಿ ವಿನಯ್ ಸಾಕಷ್ಟು ತಿಗ ಒರ್ಸೋಕ್ಕೆ ಕೂಡ ಹೋಗಿದ್ದಾನೆ. ಕೇವಲ ವಿನಯ್ ಮಾತ್ರ ಅಲ್ಲ, ತುಕಾಲಿ ಮತ್ತು ವರ್ತೂರು ಕೂಡ ಉರ್ಸಿದ್ದಾರೆ. ಓ ಬಾರೋ, ಆ ಕಪ್ ನಿನಗೆ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ, ಆ ಕಪ್ಗೋಸ್ಕರ ಇನ್ನು ಬಾಕಿಯವರಿದ್ದೀವಿ, ಈಗ ನಾಳೆ ಆಗೋ ಒಂದು ಎಲಿಮಿನೇಷನ್ ನೀನೇ ಹೋಗೋದು ಖಂಡಿತ, ಬರ್ದಿಟ್ಕ ಇದನ್ನು, ಈಗ ಬಾ, ಸುಮ್ಮನೆ ಯಾಕದು ನೋಡಿ ಆಸೆ ಪಡ್ಕೊಂತೀಯ, ಆಮೇಲೆ ಬೇಜಾರಾಗ್ಬಿಡುತ್ತೆ ನಿನಗೆ ಅಂತ ಹೇಳಿ ಸಾಕಷ್ಟು ಉರಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಇಷ್ಟು ದೊಡ್ಡ ಮಟ್ಟಿಗೆ ಅವರಿಗೆ ಹೊಟ್ಟೆ ಉರಿದು ಹಿಂಸೆಯನ್ನು ಕೂಡ ಕೊಡ್ತಿದ್ದಾರೆ. ಆದರೆ ಡ್ರೋನ್ ಪ್ರತಾಪ್ ಇದಕ್ಕೆಲ್ಲ ಕೌಂಟ್ರ್ ನನಗೆ, ಅಯ್ಯೋ ನಿಮಗೆ ಕಪ್ ಸಿಗುತ್ತೆ ಅಂತ ಪಾಪ ನೀವೇನು ಭ್ರಮೆಲಿದ್ದೀರಾ, ನೀವೇನಾದರೂ ಅಗ್ರಿಮೆಂಟನ್ನು ಮಾಡಿಸ್ಕೊಂಬಂದಿರಾ ಬಿಗ್ ಬಾಸಲ್ಲಿ, ನನಗೆ ಈ ಕಪ್ ಕೊಡ್ತೀರಾ ಅಂತ ಏನಾದರೂ ರಿಜಿಸ್ಟ್ರೇಷನ್ ಪತ್ರ ಏನಾದ್ರು ಇದ್ದರೆ ತೋರಿಸ್ಬಿಡಿ ಅಂತಲೂ ಕೂಡ ಡ್ರೋನ್ ಪ್ರತಾಪ್ ಕೂಡ ಹೇಳ್ತಾನೆ. ಆಚೆ ಇರೋ ಜನ ತೀರ್ಮಾನ ಮಾಡ್ತಾರೆ ಈ ಕಪ್ಪು ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಅಂತ. ಅವರವರ ಯೋಗ್ಯತೆಗೆ ಏನೇನು ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ ಎಂಬ ನಂಬಿಕೆ ನನ್ನಲ್ಲಿದೆ. ಪರವಾಗಿಲ್ಲ, ನನಗೆ ಕಪ್ ಸಿಕ್ಕಿಲ್ಲ ಅಂದರೆ ಫಿನಾಲೆ ವೀಕ್ ತನಕ ನಾನು ಬಂದಿದ್ದೀನಿ ಅಂತಂದರೆ ಏನೋ ಒಂದು ನಾನು ಸಾಧಿಸಿದ್ದೀನಿ ಅಂತ ನನ್ನ ಅರ್ಥ ನಂಗೆ ಚೆನ್ನಾಗಿ ಗೊತ್ತಿದೆ. ಯಾರಿಂದನೂ ನಂಗೆ ಈ ಮನೆಯೊಳಗಿರೋದ್ರಿಂದ ನನಗೇನೇ ನನಗೆ ಜಡ್ಜ್ಮೆಂಟ್ಗಳು ಬೇಕಾಗಿಲ್ಲ ಅಂತಲೂ ಕೂಡ ಕ್ಲಿಯರ್ ಕಟ್ಟಾಗಿ ಹೇಳ್ತಿದ್ದಾನೆ.